Hi, hello friends, welcome back to my channel. ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ತೊಗೋಬೇಕು ಅಂತ ನಿಮ್ಗೆ ಯಾರಿಗಾದರೂ ಅನಿಸಿದ್ರೆ, ನಮಗೆ ಸಪೋರ್ಟ್ ಮಾಡಬೇಕು ಅಂತ ಅನಿಸಿದ್ರೆ, ಪ್ಲೀಸ್ ಈಗಲೇ ಹೋಗಿ ಮೆಂಬರ್ಶಿಪ್ ತಗೊಳ್ಳಿ. ನಿಮ್ಮ ಕಾಮೆಂಟನ್ನು ಹೈಲೈಟಲ್ಲಿ ಬರೋ ಥರ ಮಾಡ್ಕೊಳ್ಳಿ. My dream girl ನೀ ನನ್ನವಳೆ ಕಣೆ ಭಾಗ 43. ಇಬ್ಬರೂ ಸೇರಿ ಎಂದು ಕಣ್ಣು ಸಣ್ಣಗೆ ಮಾಡಿ, ಏನದು ಕೆಲಸ ಇಬ್ಬರೂ ಸೇರಿ ಮಾಡೋದು ಎಂದಳು. ಈಗಲೇ ಹೇಳಲ್ಲ, ನಮ್ಮ ಮನೆಗೆ ಹೋದ ಮೇಲೆ ನೇರವಾಗಿ ತೋರಿಸ್ತೀನಿ. ಆ ಸರ್ಪ್ರೈಸ್ ನಿನಗೆ. ಅಲ್ಲಿಯವರೆಗೆ ಸ್ವಲ್ಪ ತಾಳ್ಮೆ ಇರಲಿ ಡಾರ್ಲಿಂಗ್ ಎಂದು ತೊಡೆಯ ಮೇಲಿದ್ದ ಕ್ಯೂಟಿಯೊಂದಿಗೆ ಆಟಗಳಲ್ಲಿ ಬ್ಯುಸಿಯಾದ ತಾರಕ್. ಸರ್ಪ್ರೈಸ್? ಏನದು ಸರ್ಪ್ರೈಸ್ ಎಂದು ಯೋಚನೆಯಲ್ಲಿ ಮುಳುಗಿದಳು ಸಾಹಿ. 1-1.5 ಗಂಟೆಯಲ್ಲಿ ಹೈದರಾಬಾದ್ ತಲುಪಿದ ತಾರಕ್ ಮತ್ತು ಕುಟುಂಬ ಮನೆಗೆ ಹೋಗುತ್ತಿದ್ದಂತೆ ಸಾಹಿ ಮತ್ತು ಕ್ಯೂಟಿಗೆ ಭವ್ಯ ಸ್ವಾಗತ ಏರ್ಪಡಿಸಿದ್ದರು. ಮೊದಲೇ ಹೈದರಾಬಾದ್ಗೆ ಹೋಗಿದ್ದ ಶ್ರೀರಾಮ್ ಅವರು ರಾಜಭವನದಂತಿದ್ದ ದೊಡ್ಡ ಬಂಗಲೆಯ ಮುಂದೆ ಕಾರ್ ನಿಲ್ಲುತ್ತಿದ್ದಂತೆ ಕಾರಿನಿಂದಲೇ ಆ ಮನೆಯನ್ನು ನೋಡಿದ ಕ್ಯೂಟಿ ಕಣ್ಣುಗಳು ದೊಡ್ಡದು ಮಾಡಿ ನೋಡುತ್ತಾ, ಡ್ಯಾಡಿ ಸೂಪರ್ ಎಂದಳು ಎರಡು ಬೆರಳುಗಳನ್ನು ತೋರಿಸುತ್ತಾ. ಗೇಟ್ನಿಂದ ದ್ವಾರದವರೆಗೆ ದಾರಿಯ ಎರಡೂ ಬದಿಗಳಲ್ಲಿ ರಂಗು ರಂಗಿನ ಹೂಗಳು ದಾರಿಯುದ್ದಕ್ಕೂ ಹೂವಿನ ಎಸಳುಗಳಿಂದ ತುಂಬಿಸಿ ದ್ವಾರದವರೆಗೆ ಬರುವ ಮೊದಲೇ ದೃಷ್ಟಿ ತೆಗೆಯುವ ಕಾರ್ಯಕ್ರಮವನ್ನು ಶ್ರೀರಾಮ್ ಮಾಡಿದ್ದರು. ತನ್ನ ಪತ್ನಿ ಮತ್ತು ಮಗಳೊಂದಿಗೆ ತನ್ನ ಅರಮನೆಯಲ್ಲಿ ಇಡಲಿರುವ ಮೊದಲ ಹೆಜ್ಜೆ ಯಾವಾಗಲೂ ನೆನಪಿನಲ್ಲಿ ಉಳಿಯುವಂತೆ ಫುಟ್ ಪ್ರಿಂಟ್ಸ್ ಕ್ಯಾಸ್ಟಿಂಗ್ ಮೌಲ್ಡ್ನಲ್ಲಿ ಭದ್ರಪಡಿಸಲು ಎಲ್ಲವನ್ನ ವ್ಯವಸ್ಥೆ ಮಾಡಿದನು ತಾರಕ್. ದ್ವಾರದೊಳಗೆ ಹೆಜ್ಜೆ ಇಡುತ್ತಿದ್ದಂತೆ ಸಾಹಿಯ ಭುಜದ ಸುತ್ತ ಒಂದು ಕೈ ಹಾಕಿ ಇಬ್ಬರ ನಡುವೆ ಕ್ಯೂಟಿಯನ್ನು ನಿಲ್ಲಿಸಿ ಮೂವರು ಸೇರಿ ಮೊದಲ ಹೆಜ್ಜೆಯನ್ನು ಆ ಪ್ರಿಂಟರ್ ಮೇಲೆ ಇಟ್ಟ ತಕ್ಷಣ ಮುಂದಿನ ಹೆಜ್ಜೆ ನೆಲದ ಮೇಲೆ ಇಡುತ್ತಿದ್ದಂತೆ ಕೆಲಸದವರು ಬಂದು ಆ ಹೆಜ್ಜೆ ಗುರುತುಗಳನ್ನು ತೆಗೆದುಕೊಂಡು ಜಾಗ್ರತೆಯಿಂದ ಸಾಹಿ ಮತ್ತು ಮಗಳನ್ನು ಕರೆದುಕೊಂಡು ಒಳಗೆ ಹೋದ. ಸಾಹಿಗೆ ಇದೆಲ್ಲ ಇಷ್ಟವಾಗದಿದ್ದರೂ ಮಗಳ ಮುಖದಲ್ಲಿ ಕಾಣುತ್ತಿದ್ದ ಸಂತೋಷವನ್ನು ನೋಡಿ ಅಡ್ಡಿ ಹೇಳಲಾಗಲಿಲ್ಲ. ಎಲ್ಲರೂ ಸ್ವಲ್ಪ ಸಮಯ ಹಾಲ್ನಲ್ಲಿ ಮಾತನಾಡಿ ಕಾಫಿ ಕುಡಿದು ರಿಲ್ಯಾಕ್ಸ್ ಆದ ಮೇಲೆ ಒಂದೇ ಸಾರಿ ಊಟ ಮುಗಿಸಿ ರೆಸ್ಟ್ ತೆಗೆದುಕೊಳ್ಳಲು ಕೌಸಲ್ಯ ಅವರು ಸುಮಿತ್ರಾ ಅವರಿಗೆ ತೋರಿಸುವುದಾಗಿ ಕರೆದುಕೊಂಡು ಹೋಗಲು ಲಗೇಜನ್ನು ಅವರ ರೂಮ್ನಲ್ಲಿ ಇರಿಸಿದರು ಶ್ರೀರಾಮ್. ತಾರಕ್ ಕ್ಯೂಟಿಯನ್ನು ಎತ್ತಿಕೊಂಡು ಮೇಲಿನ ಮಹಡಿಯಲ್ಲಿರುವ ತನ್ನ ರೂಮ್ಗೆ ಕರೆದುಕೊಂಡು ಹೋಗಲು ಸೋಫಾದಿಂದ ಎದ್ದರೆ ಸಾಹಿ ಮಾತ್ರ ಅಲ್ಲಿಯೇ ಸೋಫಾದಲ್ಲಿ ಕುಳಿತಳು. ಏಂಜಲ್, ನಿಮ್ಮ ಮಮ್ಮಿ ನಮ್ಮೊಂದಿಗೆ ಬರುವುದಿಲ್ಲವಂತೆ ಎಂದು ಸಾಹಿಯನ್ನು ಓರೆಗಣ್ಣಿನಿಂದ ನೋಡುತ್ತಾ ಕ್ಯೂಟಿಯನ್ನು ಕೇಳುತ್ತಿದ್ದಾಗ ಸಾಹಿ ಕೋಪದಿಂದ ಮುಖ ತಿರುಗಿಸಿಕೊಂಡಳು. ಮಮ್ಮಿ ಬಾ ಮಮ್ಮಿ, ನಮ್ಮ ರೂಮ್ಗೆ, ನಮ್ಮ ರೂಮ್ ನೋಡೋಣ ಎಂದು ಸಾಹಿಯನ್ನು ಕರೆದು ಭುಜ ಹಿಡಿದು ಅಲ್ಲಾಡಿಸಿದಳು ಸಾಹಿ.
ಕ್ಯೂಟಿ ಪ್ಲೀಸ್, ನಾನು ಬರಲ್ಲ, ನೀನು ಹೋಗಿ ನೋಡಿ ಬಾ ಅಮ್ಮ ಅಂದ್ಲು. ನೋ ಮಮ್ಮಿ, ನೀನು ನೋಡೋಕೆ ಬಾ ಎಂದು ಗಲ್ಲ ಹಿಡಿದು ಕ್ಯೂಟಾಗಿ ಕೇಳಿದ್ದರಿಂದ ಕ್ಯೂಟಿಯ ಮುಖ ನೋಡಿ ಒಪ್ಪಿಕೊಂಡು ಮೇಲಕ್ಕೆ ಎದ್ದಳು ಸಾಹಿ. ತಾರಕ್ನನ್ನು ಕೋಪದಿಂದ ನೋಡುತ್ತಲೇ. ಆದರೆ ತಾರಕ್ ಅದ್ಯಾವುದನ್ನು ಲೆಕ್ಕಿಸದೆ ಸಾಹಿಗೆ ಒಂದು ರೊಮ್ಯಾಂಟಿಕ್ ಲುಕ್, ಕ್ಯೂಟಿಗೆ ಕಾಣದಂತೆ ಒಂದು ಪ್ಲೇಯಿಂಗ್ ಕಿಸ್ ಕೂಡ ಎಸೆದು ಯಶಸ್ವಿಯಾಗಿ ಸಾಹಿಗೆ ಕೋಪ ತರಿಸಿ ಅವರಿಬ್ಬರನ್ನು ಕರೆದುಕೊಂಡು ತನ್ನ ಮಹಡಿಗೆ ಹೋದ ಲಿಫ್ಟ್ನಲ್ಲಿ. ನಿಜ, ಅದು ಕೇವಲ ತಾರಕ್ಗೆ ಸಂಬಂಧಿಸಿದ ಮಹಡಿ. ಅಲ್ಲಿ ಅವನ bedroom, gym room, library, home ಥಿಯೇಟರ್ಗಾಗಿ ಒಂದು ರೂಮ್, ಹೀಗೆ ಎಲ್ಲವೂ ಅವನಿಗೆ ಸಂಬಂಧಿಸಿದವು ಮಾತ್ರ ಇರುತ್ತವೆ. ಆ ಮಹಡಿಗೆ ಕೇವಲ ತಾರಕ್ ಪೋಷಕರು ಮತ್ತು ತಾರಕ್ ಚಿಕ್ಕಂದಿನಿಂದಲೂ ಅಲ್ಲಿಯೇ ಗಾರ್ಡನ್ ಕೆಲಸ ಮತ್ತು ತಾರಕ್ನ ವೈಯಕ್ತಿಕ ಕೆಲಸಗಳನ್ನು ಮಾಡುವ ಒಬ್ಬನೇ ಒಬ್ಬ ವ್ಯಕ್ತಿ ರಾಮಯ್ಯ. ಈ ಮೂವರಿಗೆ ಹೊರತುಪಡಿಸಿ ಬೇರೆ ಯಾವುದೇ ಕೆಲಸದವರಿಗೆ ಪ್ರವೇಶವಿರಲಿಲ್ಲ. ಈಗ ಕ್ಯೂಟಿ ತನ್ನ ಮಗಳು ಎಂದು ತಿಳಿದ ಮೊದಲ ವಾರದಲ್ಲಿಯೇ ಆ ಮಹಡಿಯನ್ನು ಸಂಪೂರ್ಣವಾಗಿ ಮಾಡಿ ನವೀಕರಿಸಿ ಕ್ಯೂಟಿಗಾಗಿ ವಿಶೇಷವಾಗಿ ಮಾಸ್ಟರ್ ಬೆಡ್ರೂಮ್, ಆ ರೂಮಿನಲ್ಲಿಯೇ ಅಟ್ಯಾಚ್ಡ್ ಆಗಿ ಪ್ಲೇ ಝೋನ್, ಹಾಗೆಯೇ ಸಾಹಿ ಮತ್ತು ತಾರಕ್ ಅವರ ಬೆಡ್ರೂಮ್ ಕೂಡ ಬಹಳ ವಿಶೇಷವಾಗಿ ವಿನ್ಯಾಸಗೊಳಿಸಿ ಆ ರೂಮ್ನಲ್ಲೇ ಅಟ್ಯಾಚ್ಡ್ ಆಗಿ ಕ್ಯೂಟಿಗಾಗಿ ಮತ್ತೊಂದು ಬೆಡ್ರೂಮ್, ಇವರ ಬಾಲ್ಕನಿಯಿಂದ ಟೆರೆಸ್ಗೆ ತಲುಪಲು ಪ್ರತ್ಯೇಕ ಮೆಟ್ಟಿಲುಗಳು. ಟೆರೆಸ್ ಮೇಲೆ ಹೋದರೆ ತಾರಕ್ಕಾಗಿ ಇರುವ ಈಜುಕೊಳದ ಜೊತೆಗೆ ಅದರ ಪಕ್ಕದಲ್ಲೇ ಕ್ಯೂಟಿಗಾಗಿ ಅದು ನೋಡದಂತೆ ಆಕರ್ಷಿಸುವಂತೆ ಪಾಂಡಾಸ್ ಗೊಂಬೆಗಳೊಂದಿಗೆ ಮಿಕ್ಕಿ ಮೌಸ್ ಆಕಾರದಲ್ಲಿರುವ ಚಿಕ್ಕ ಈಜುಕೊಳ. ಹೀಗೆ ಅವರ ಖಾಸಗಿ ಸ್ಥಳಕ್ಕೆ ಯಾರೂ ತೊಂದರೆ ನೀಡದಂತೆ. ಟೆರೆಸ್ನ ಎಲ್ಲ ಬದಿಗಳಿಂದ ಅದೃಶ್ಯ ಗಾಜಿನ ಗೋಡೆ. ಬಹಳ ಅಂದರೆ ಬಹಳ ಸುಂದರವಾಗಿ ವಿನ್ಯಾಸಗೊಳಿಸಿದ್ದನು ತಾರಕ್. ಸಾಹಿ ಮತ್ತು ಮಗಳನ್ನು ಆ ಮಹಡಿಯೆಲ್ಲ ತಿರುಗಿಸುತ್ತಾ ಎಲ್ಲವನ್ನೂ ತೋರಿಸುತ್ತಾ ಕೊನೆಗೆ ತಾರಕ್ ಅವರ ಬೆಡ್ರೂಮ್ ಬಳಿ ಬರುತ್ತಿದ್ದಂತೆ, ಏಂಜಲ್, ಇದು ನಮ್ಮ ಬೆಡ್ರೂಮ್, ನೀನು ನಾನು ಮಮ್ಮಿ ಇರಲಿರುವುದು ಇಲ್ಲಿಯೇ ಎಂದು ಡೋರ್ ತೆಗೆಯುತ್ತಿದ್ದಾಗ ಸಾಹಿ ಹಿಂದಕ್ಕೆ ಹೆಜ್ಜೆ ಇಡಲು ಹೋದಳು. ತಾರಕ್ ಆದರೆ ತಾರಕ್ ಆ ಅವಕಾಶ ನೀಡದೆ ಒಂದು ಕೈಯಿಂದ ಕ್ಯೂಟಿಯನ್ನು ಎತ್ತಿಕೊಂಡು ಇನ್ನೊಂದು ಕೈಯಿಂದ ಸಾಹಿಯ ಸೊಂಟದ ಸುತ್ತ ಕೈಹಾಕಿ ಹತ್ತಿರ ಎಳೆದುಕೊಂಡನು. ಸಾಹಿ ತಾರಕ್ನನ್ನು ಕೋಪದಿಂದ ನೋಡುವ ಮೊದಲೇ ತಾರಕ್ ಡೋರ್ ಓಪನ್ ಮಾಡಿ ಸಾಹಿಯೊಂದಿಗೆ ಆ ರೂಮಿನೊಳಗೆ ಹೆಜ್ಜೆ ಇಟ್ಟ. ದೊಡ್ಡದಾಗಿದ್ದ ಆ ರೂಮ್ನಲ್ಲಿ ಕಿಂಗ್ ಸೈಜ್ ಬೆಡ್. ಆ ಬೆಡ್ ಗೋಡೆಗೆ ಸಾಹಿ, ತಾರಕ್ ಮತ್ತು ಕ್ಯೂಟಿ ಮೂವರು ಸೇರಿ ಅವರ ಮದುವೆಯ ಸಮಯದಲ್ಲಿ ತೆಗೆದ ಫೋಟೋವನ್ನು ಕಿಂಗ್ ಸೈಜ್ನಲ್ಲಿ ಎನ್ಲಾರ್ಜ್ ಮಾಡಿಸಿದ್ದನು. ಇನ್ನು ಆ ರೂಮ್ನ ಮೂರು ಬದಿಗಳ ಗೋಡೆಗಳಿಗೆ ಈ 3 ತಿಂಗಳ ಅವಧಿಯಲ್ಲಿ.
ಸಾಹಿ ವಿವಿಧ ಸಮಯಗಳಲ್ಲಿ ವಿವಿಧ ಭಂಗಿಗಳಲ್ಲಿ ತೆಗೆದ ಫೋಟೋಗಳು. ಇನ್ನೂ ಕ್ಯೂಟಿಯದ್ದಾದರೆ ಹೇಳುವ ಅಗತ್ಯವೇ ಇಲ್ಲ. ಅವಳು ನಕ್ಕ ಫೋಟೋನೇ, ಅತ್ತ ಫೋಟೋನೇ, ಮುನಿಸಿಕೊಂಡ ಫೋಟೋನೇ, ಹಾಡಿದ ಫೋಟೋನೇ, ಊಟ ಮಾಡುವಾಗ, ಮಲಗುವಾಗ, ಹೀಗೆ ಅವಳ ಪ್ರತಿ ಭಾವನೆಯನ್ನು ಫೋಟೋದಲ್ಲಿ ಸೆರೆ ಹಿಡಿದು ಸುಮಾರು 200 ಚಿತ್ರಗಳಿರಬಹುದು ಆ ರೂಮ್ನಲ್ಲಿ. ಇನ್ನೂ ತಾರಕ್ನ ಎಲ್ಲ ಕೋನಗಳ ಚಿತ್ರಗಳೊಂದಿಗೆ ಒಟ್ಟಾರೆಯಾಗಿ ಅದು ಅವರದ್ದೇ ಪ್ರಪಂಚ. ಅಲ್ಲಿ ಅವರು ಮೂವರು ಹೊರತುಪಡಿಸಿ ಬೇರೆ ಯಾರೂ ಇಲ್ಲ, ಅದರೊಳಗೆ ಯಾರೂ ಬರಲಾರರು ಎಂಬಂತಿತ್ತು ಆ ರೂಮ್. ಆ ರೂಮನ್ನು ನೋಡುತ್ತಿದ್ದಂತೆ ಕ್ಯೂಟಿ ವಾವ್ ಎಂದು ಜೋರಾಗಿ ಕೂಗುತ್ತಾ ತಾರಕ್ನಿಂದ ಇಳಿದು ಬೆಡ್ ಮೇಲೆ ಜಂಪ್ ಮಾಡುತ್ತಾ ಸುತ್ತಲೂ ಇರುವ ಅವರ ಚಿತ್ರಗಳನ್ನು ನೋಡುತ್ತಾ ತುಂಟತನ ಮಾಡುತ್ತಾ ನಗೆಯುತ್ತಿದ್ದಳು. ಹೀಗೆ ಕ್ಯೂಟಿಯೊಂದಿಗೆ ಖುಷಿಯಾಗಿ ಸಮಯ ಕಳೆಯುತ್ತಿದ್ದಾಗ ತಾರಕ್ಗೆ ಸಮಯ ಕಳೆದಿದ್ದೇ ತಿಳಿಯುತ್ತಿರಲಿಲ್ಲ. ಈ ಮಧ್ಯೆ ತಾರಕ್ಗೆ ಯಾವುದೋ ಕಾಲ್ ಬಂದಿದ್ದರಿಂದ ತಾರಕ್ ಬಾಲ್ಕನಿಗೆ ಹೋದಾಗ ರಾಮಯ್ಯ ಅಲ್ಲಿಗೆ ಕ್ಯೂಟಿಗಾಗಿ ಸ್ನ್ಯಾಕ್ಸ್, ಸಾಹಿ ಮತ್ತು ತಾರಕ್ ಅವರಿಗಾಗಿ ಜ್ಯೂಸ್ ತಂದು ಡೋರ್ ಬಡಿಯುತ್ತಿದ್ದಂತೆ ಸಾಹಿಯೇ ಹೋಗಿ ಡೋರ್ ಓಪನ್ ಮಾಡಿ ಎದುರಿಗಿದ್ದ ರಾಮಯ್ಯನನ್ನು ನೋಡುತ್ತಾ ಸಂಕೋಚದಿಂದಲೇ ಆ ಟ್ರೈ ತೆಗೆದುಕೊಂಡು ರಾಮಯ್ಯ ಹೋದ ತಕ್ಷಣ ಡೋರ್ ಹಾಕಿ ಬಂದು ಇನ್ನೂ ನೆಗೆಯುತ್ತಿದ್ದ ಕ್ಯೂಟಿಯನ್ನು ಕುಳ್ಳಿರಿಸಿ ಸ್ನ್ಯಾಕ್ಸ್ ತಿನ್ನಿಸುತ್ತಿರುವಾಗ ಕಾಲ್ ಮುಗಿಸಿಕೊಂಡು ಬಂದ ತಾರಕ್. ಮಗಳಿಗೆ ಸ್ನ್ಯಾಕ್ಸ್ ತಿನ್ನಿಸಿ ತಾನು ಮಾತ್ರ ಜ್ಯೂಸ್ ಕುಡಿಯದೇ ಇರುವ ಸಾಹಿಯನ್ನು ನೋಡುತ್ತಾ ಟ್ರೈನಲ್ಲಿರುವ ಗ್ಲಾಸ್ ತೆಗೆದು ಒಂದನ್ನು ಸಾಹಿಗೆ ಕೊಡಲು ಹೋಗುತ್ತಿದ್ದಂತೆ ಅವಳು ಬೇಡ ಎಂಬಂತೆ ಮುಖ ತಿರುಗಿಸಿಕೊಂಡಳು. ಅದನ್ನು ನೋಡಿ ಏಂಜಲ್, ನಿನಗೆ ನಮ್ಮ ರೂಮ್ ಇಷ್ಟವಾಗಲಿಲ್ಲವೇ ಅಂದ. ಸೂಪರ್ ಇದೆ ಡ್ಯಾಡಿ ಎಂದಳು ಕ್ಯೂಟಿ ಸ್ನ್ಯಾಕ್ಸ್ ತಿನ್ನುತ್ತಾ. ಹಾಗಾದರೆ ನಿಮ್ಮ ಮಮ್ಮಿಗೆ ಇಷ್ಟವಾಗಲಿಲ್ಲ ಅನ್ಸುತ್ತೆ, ನೋಡು ಜ್ಯೂಸ್ ಕೂಡ ಕುಡಿಯುತ್ತಿಲ್ಲ ಎಂದು ಹೇಳುತ್ತಿದ್ದಂತೆ ಕ್ಯೂಟಿ ಸಾಹಿಯನ್ನು ನೋಡಿ, ಏಕೆ ಮಮ್ಮಿ ನೀನು ಜ್ಯೂಸ್ ಏಕೆ ಕುಡಿಯುತ್ತಿಲ್ಲ ಎಂದು ಕೇಳಿದಳು. ನನಗೆ ಈಗ ಕುಡಿಯಲು ಮನಸ್ಸಿಲ್ಲ ಕ್ಯೂಟಿ ಎನ್ನುತ್ತಿದ್ದಂತೆ, ಏಕೆ ಕುಡಿಯಲು ಮನಸ್ಸಿಲ್ಲ ಏಂಜಲ್, ಇದು ಇಷ್ಟವಾಗಲಿಲ್ಲ ಅಲ್ವಾ ಅಂದಾಗ, ಹೌದು mummy, do you don't like ಅಂದ್ಲು. ನೋ ನೋ ಕ್ಯೂಟಿ, ಹಾಗೇನೂ ಇಲ್ಲ ಅಂದ್ಲು ಸಾಹಿ. ಹಾಗಾದರೆ ಕುಡಿ ಅಂದ್ಲು ಕ್ಯೂಟಿ. ಶ್, ಇದೆಲ್ಲ ನೀನು ಬೇಕಂತಲೇ ಮಾಡ್ತಾ ಇದ್ದೀಯಾ ಅಲ್ವಾ ಎಂದು ತಾರಕ್ನನ್ನು ಗುರಾಯಿಸಿ ನೋಡುತ್ತಾ ಗ್ಲಾಸ್ ತೆಗೆದುಕೊಂಡು ಕುಡಿಯುತ್ತಿದ್ದಾಗ ತಾರಕ್ ಇನ್ನೊಂದು ಗ್ಲಾಸ್ ತೆಗೆದುಕೊಳ್ಳುತ್ತಾ ಬೇಕಂತಲೇ ತನ್ನ ಗ್ಲಾಸ್ ಕೆಳಗೆ ಚೆಲ್ಲಿ ಅಯ್ಯೋ ಎಂದು ಕ್ಯೂಟಿಯನ್ನು ನೋಡಿದ.
ಇನ್ನೋಸೆಂಟ್ ಫೇಸ್ ಎಕ್ಸ್ಪ್ರೆಷನ್ನೊಂದಿಗೆ. ಅಯ್ಯೋ ಡ್ಯಾಡಿ, ನಿನ್ನ ಜ್ಯೂಸ್ ಚೆಲ್ಲೋಯ್ತಲ್ಲ, ಇವಾಗೇನು ಎಂದು ನೋಡುತ್ತಿದ್ದಾಗ, it's okay angel, ನಾನು ಕುಡಿಯಲ್ಲ ಬಿಡು ಎಂದು ಮತ್ತೆ ಬಟ್ ನನಗೆ ಹಸಿವಾಗಿದೆ ಎಂದನು ಮತ್ತೆ ಅದೇ ಇನ್ನೋಸೆಂಟ್ ಲುಕ್ಸ್ನೊಂದಿಗೆ. ಇನ್ನು ಹೇಳುವುದೇನು, ಆ ಸೂಪರ್ ಸ್ಟಾರ್ನ ಆ್ಯಕ್ಷನ್ಗೆ ಮಗಳು ಬಿದ್ದು ಹೋಗಿ ಸಾಹಿಯ ಕೈಯಲ್ಲಿದ್ದ ಜ್ಯೂಸ್ ಗ್ಲಾಸ್ ತೆಗೆದು ತಾರಕ್ನ ಕೈಯಲ್ಲಿ ಕೊಟ್ಟು ಡ್ರಿಂಕ್ ಡ್ಯಾಡಿ ಎಂದಳು. ತಾರಕ್ ಖುಷಿಯಾಗಿ ಆ ಗ್ಲಾಸ್ ತೆಗೆದುಕೊಂಡು ಸಾಹಿಯನ್ನು ನೋಡುತ್ತಾ ಕಣ್ಣು ಹೊಡೆದ. ಸಾಹಿಯಾದರೋ ಕೋಪದಿಂದ ತಾರಕ್ನನ್ನು ನೋಡುತ್ತಿದ್ದಳು. ಅದನ್ನು ನೋಡಿದ ತಾರಕ್ ಸ್ವಲ್ಪ ಜ್ಯೂಸ್ ಸಿಪ್ ಮಾಡಿ, ಬೇಡ ಬಿಡು ಏಂಜಲ್, ನಿಮ್ಮ ಮಮ್ಮಿ ನನ್ನನ್ನು ಹೊಡೆಯುವ ಹಾಗೆ ನೋಡುತ್ತಿದ್ದಾಳೆ, ನಾನು ಇನ್ನೊಂದು ಜ್ಯೂಸ್ ತರಿಸಿಕೊಳ್ಳುತ್ತೇನೆ ಎಂದು ಸಾಹಿಗೆ ಹಿಂತಿರುಗಿಸಿದ. ಇದು ಕೂಡ ಬೇಕಂತಲೇ ಮಾಡಿದ್ದಾನೆ ಎಂದು ತಿಳಿದ ಸಾಹಿ ಆ ಜ್ಯೂಸ್ ಕುಡಿಯದೆ, ಈ ಮಧ್ಯೆ ತಾರಕ್ಗೆ ಮತ್ತೆ ಫೋನ್ ಬಂದಿದ್ದರಿಂದ ತಾರಕ್ ಹೊರಗೆ ಹೋದಾಗ ಸಾಹಿ ಕುಡಿಯದೆ ಹಾಗೆಯೇ ಹಿಡಿದಿದ್ದ ಜ್ಯೂಸನ್ನು ಬಲವಂತವಾಗಿ ಸಾಹಿಗೆ ಕುಡಿಸಿದಳು ಕ್ಯೂಟಿ. ತಾರಕ್ ಹೊರಗೆ ಹೋಗುತ್ತಿದ್ದಂತೆ ಅಲ್ಲಿಗೆ ಬಂದರು ಕೌಸಲ್ಯ ಅವರೊಂದಿಗೆ ಸುಮಿತ್ರಾ. ಸಾಯಿ ಒಳಗೆ ಬಂದವರ ಕೈಯಲ್ಲಿನ ವಸ್ತುಗಳನ್ನು ನೋಡುತ್ತಿದ್ದಾಗ ಕೌಸಲ್ಯ ನೇರವಾಗಿ ತಂದು ಆ ವಸ್ತುಗಳನ್ನು ಸಾಹಿಯ ಕೈಯಲ್ಲಿ ಇಟ್ಟರು. ಸಾಹಿ ಕೈಯಲ್ಲಿರುವ ಕವರನ್ನು ನೋಡುತ್ತಾ, ಆಂಟಿ ಏನಿದು, ನನಗೇಕೆ ಕೊಡುತ್ತಿದ್ದೀರಿ ಅಂದ್ಲು. ನೀನೇ ನೋಡಮ್ಮ ಅಂದರು. ಸಾಹಿ ಆ ಕವರ್ ಓಪನ್ ಮಾಡಿ ನೋಡಿದರೆ ಅದರಲ್ಲಿ ಮೊದಲು ಅವರು ಶಾಪಿಂಗ್ ಹೋದಾಗ ತಾರಕ್ ಮತ್ತು ಸಾಹಿ ಇಬ್ಬರಿಗೂ ಇಷ್ಟವಾಗಿ ಬೆಲೆ ಹೆಚ್ಚಿದ್ದರಿಂದ ಸಾಹಿ ಡ್ರಾಪ್ ಆದ ಅದೇ ಪಿಂಕ್ ಕಲರ್ ವರ್ಕ್ ಸೀರೆ ಇದ್ದಿದ್ದರಿಂದ ಅದನ್ನು ಕೈಗೆ ತೆಗೆದುಕೊಂಡು, ಇದನ್ನು ನಾನು ಎಲ್ಲೋ ನೋಡಿದ್ದೇನಲ್ಲ ಎಂದು ಯೋಚನೆಯಲ್ಲಿ ಮುಳುಗಿದಳು. ಆ ಯೋಚನೆಗಳಿಂದ ಹೊರಗೆ ತರುತ್ತಾ ಕೌಸಲ್ಯ ಅವರು, ಸೀರೆ ನಿನಗೆ ಇಷ್ಟವಾಯಿತೆ ಸಾಹಿ ಎಂದು ಕರೆಯುತ್ತಿದ್ದಂತೆ ಆಲೋಚನೆಗಳಿಂದ ಹೊರಗೆ ಬಂದು ಸೀರೆಯ ಬಗ್ಗೆ ಮತ್ತೆ ಯೋಚಿಸಬಹುದು ಎಂದುಕೊಂಡು, ಆಂಟಿ ಇದೇನು ಈ ಸೀರೆ ಯಾರಿಗಾಗಿ ಅಂದ್ಲು. ಯಾರಿಗೋ ಆದರೆ ನಿನಗೇಕೆ ಕೊಡುತ್ತೇನೆ, ಇದು ನಿನಗೋಸ್ಕರವೇ. ತಾರಕ್ ಬಹಳ ಇಷ್ಟಪಟ್ಟು ತೆಗೆದುಕೊಂಡಿದ್ದಾನೆ, ನಿನಗೂ ಇಷ್ಟವಾಗಿತ್ತಂತೆ ಅಲ್ವಾ ಆಗ ಎಂದರು. ನನಗೂ ಇಷ್ಟವಾಯಿತೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಅದನ್ನು ಯಾವಾಗ ನೋಡಿದ್ದಾಳೆ ಎಂದು ನೆನಪಾಗುತ್ತಿದ್ದಂತೆ, ಹೋ ಇದು ಆ ದಿನ ನಾನು ಶಾಪಿಂಗ್ ಮಾಲ್ನಲ್ಲಿ ನೋಡಿದ ಸೀರೆ ಅಲ್ವಾ ಎಂದುಕೊಂಡು, ಆದರೆ ಆಂಟಿ ಈಗ ಈ ಸೀರೆ ಏಕೆ ಅಂದ್ಲು. ಹಾಗೆ ಏಕೆ ಅನ್ನುತ್ತೀಯ ಸಾಹಿ? ಇನ್ನೂ ಏನೂ ತಿಳಿಯದಂತೆ ಕೇಳುತ್ತೀಯ? ಇವತ್ತು ಸಂಜೆ ನಿಮ್ಮಿಬ್ಬರಿಗೂ ರಿಸೆಪ್ಷನ್ ಏರ್ಪಡಿಸಿದ್ದಾನೆ ಅಲ್ವಾ ತಾರಕ್ ಅಂದರು. ರಿಸೆಪ್ಷನ್ ಎಂದು ಸಾಹಿ ಆಘಾತದಲ್ಲಿ ಕೇಳಿದಳು. ಸುಮಿತ್ರಾ ಅವರಿಗೆ ಸಾಹಿಗೆ ಈ ರಿಸೆಪ್ಷನ್ ಬಗ್ಗೆ ತಿಳಿದಿಲ್ಲ ಎಂಬುದು ಗೊತ್ತಿತ್ತು. ಅದಕ್ಕಾಗಿಯೇ ತಾನು ಇದ್ದರೆ ಸಾಹಿ ಕೌಸಲ್ಯ ಅವರಿಗೆ ಎದುರು ಮಾತನಾಡಲಾರಳು ಎಂಬ ಉದ್ದೇಶದಿಂದ ಅವರೊಂದಿಗೆ ಬಂದಿದ್ದರು.
ಸಾಹಿ ಮೌನವಾಗಿದ್ದರಿಂದ ಸುಮಿತ್ರಾ ಅವರು ಊಹಿಸಿದ್ದು ನಿಜವೆಂದು ಸಂತೋಷ ಪಡುವಷ್ಟರಲ್ಲಿ ಸಾಹಿ ಆಘಾತದಿಂದ ಚೇತರಿಸಿಕೊಂಡು, ಆದರೆ ಆಂಟಿ ಈ ರಿಸೆಪ್ಷನ್ ಅಂತ ಎಂದು ಹೇಳುತ್ತಿರುವಾಗಲೇ ಅಲ್ಲಿಗೆ ಬಂದ ತಾರಕ್ ತಾರಕ್ನನ್ನು ನೋಡುತ್ತಿದ್ದಂತೆ ಅವರು ಅಲ್ಲಿಂದ ಹೊರಟು ಹೋದರು. ತಾರಕ್ ಮುಂದೆ ಹೋಗಿ, ಏನು ರಿಸೆಪ್ಷನ್ ಅಂದೆಯಂತೆ? ಯಾರನ್ನು ಕೇಳಿ ಈ ರಿಸೆಪ್ಷನ್ ಏರ್ಪಡಿಸಿದ್ದೀಯಾ ತಾರಕ್? ನಾನು ನಿನಗೆ ಮೊದಲೇ ಹೇಳಿದ್ದೆ ಅಲ್ವಾ ತಾರಕ್, ನನ್ನ ಮನಸ್ಸಿನಿಂದ ನಿನ್ನನ್ನು ಅಕ್ಸೆಪ್ಟ್ ಮಾಡುವವರೆಗೆ ನಮ್ಮ ಮದುವೆಯಾದ ವಿಷಯ ಯಾರಿಗೂ ತಿಳಿಯಬಾರದು ಅಂತ. ಮತ್ತೆ ಇದೇನು ಎಂದು ಕೇಳಿದಳು ಸಾಹಿ. ಹೇಳಿದ್ದೀಯಾ, ಆದರೆ ಅದೆಲ್ಲ ಆಗ ಸಾಹಿ, ಈ 3 ತಿಂಗಳಲ್ಲಿ ನಿನ್ನ ಮನಸ್ಸು ಬದಲಾಗಬಹುದೇನೋ ಅಂತ ನಾನು ಅಂದುಕೊಂಡಿದ್ದೆ. ಆದರೆ ನೀನು ಯಾವಾಗ ನಮ್ಮ ನಡುವಿನ ಬಂಧವನ್ನು ಕಡಿದುಕೊಳ್ಳಬಹುದೋ, ಯಾವಾಗ ನನ್ನನ್ನು ಬಿಟ್ಟು ಹೋಗಬಹುದೇ ಎಂಬ ಯೋಚನೆಯಲ್ಲಿಯೇ ಇದ್ದೀಯ. ಇನ್ನೂ ನಿನ್ನಲ್ಲಿ ಸ್ವಲ್ಪವೂ ಬದಲಾವಣೆ ಬಂದಿಲ್ಲ. ಅದಕ್ಕಾಗಿಯೇ ಈ ನಿರ್ಧಾರ ಅಂದ. ಅಂದರೆ ಏನು ನಿನ್ನ ಉದ್ದೇಶ ತಾರಕ್ ಎಂದು ಅವನನ್ನೇ ನೋಡುತ್ತಾ ಕೇಳಿದಳು ಸಾಹಿ. ತಾರಕ್ ಸಾಹಿಯನ್ನು ನೋಡುತ್ತಾ, ಇದೆಲ್ಲ ನಾನು ನಿನಗೋಸ್ಕರವೇ ನಿನ್ನ ಅಟೆನ್ಷನ್ ಪಡೆಯಲಿಕ್ಕೋ ಅಥವಾ ನಿನ್ನನ್ನು ಆಕಾಶಕ್ಕೆ ಏರಿಸಲಿಕ್ಕೋ ಅಲ್ಲ, ನಿನಗೆ ಸಮಾಜದಲ್ಲಿ ನನ್ನ ಹೆಂಡತಿ ಎಂಬ ಟ್ಯಾಗ್ ನೀಡಬೇಕೆಂದೂ ಅಲ್ಲ, ಇನ್ನು ನಿನ್ನ ಮೇಲೆ ಪ್ರೀತಿಯಿಂದಲೂ ಅಲ್ಲ. ನಿನ್ನ ಮೇಲೆ ನನಗಿರುವ ಇಂಪ್ರೆಷನ್ ಕೇವಲ ಇಷ್ಟದ ಹತ್ತಿರವೇ ನಿಂತು ಹೋಗಿದೆ. ಅದು ಇನ್ನೂ ಪ್ರೀತಿಯಾಗಿ ಬದಲಾಗಿಲ್ಲ. ಒಂದು ವೇಳೆ ನನ್ನ ಇಂಪ್ರೆಷನ್ ಬದಲಾಗಬೇಕೆಂದರೂ ಅದು ನಿನ್ನ ಬಿಹೇವಿಯರ್ ಮೇಲೆ ಅವಲಂಬಿತವಾಗಿದೆ. ನನ್ನ ಇಷ್ಟ ಪ್ರೀತಿಯಾಗಿ ಬದಲಾಗುತ್ತದೆಯೋ ಅಥವಾ ಅಲ್ಲಿಯೇ ನಿಂತು ಹೋಗುತ್ತದೆಯೋ ಗೊತ್ತಿಲ್ಲ. ಹಾಗಾದರೆ ಇದೆಲ್ಲ ಏನು, ಏಕೆ ಮಾಡ್ತಾ ಇದ್ದೀಯಾ ಅಂತ ನೀನು ಕೇಳಬಹುದು. ನಿನ್ನ ಪ್ರಶ್ನೆಗೆ ನನ್ನ ಉತ್ತರ ಮಾತ್ರ ಒಂದೇ, ನನ್ನ ಮಗಳು. ಹೌದು, ಇದೆಲ್ಲ ಕೇವಲ ನನ್ನ ಮಗಳಿಗೋಸ್ಕರ ಮಾತ್ರ. ನಾನು ನನ್ನ ಮಗಳನ್ನು ಬಿಟ್ಟುಕೊಡಲು ಸ್ವಲ್ಪವೂ ಸಿದ್ಧನಿಲ್ಲ. ಅದಕ್ಕಾಗಿಯೇ ನನ್ನ ನಿರ್ಧಾರವನ್ನು ನಾನು ತೆಗೆದುಕೊಂಡಿದ್ದೇನೆ. ನನ್ನ ಮಗಳು. ಇಷ್ಟು ದಿನ ಕೇವಲ ಪೇಪರ್ಗಳಲ್ಲಿ ಮಾತ್ರ ಇದ್ದ ನಮ್ಮ ಬಂಧವನ್ನು ಇನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡುತ್ತೇನೆ. ನನ್ನ ಮಗಳಿಗೆ ಈ ಸಮಾಜದಲ್ಲಿ ಒಂದು ಗುರುತನ್ನು ತರುತ್ತೇನೆ. ಯಾರಿಗೂ ನನ್ನ ಮಗಳನ್ನು ಬೆರಳು ತೋರಿಸಿ ನೋಡುವ, ಮಾತನಾಡುವ ಅವಕಾಶ ನೀಡುವುದಿಲ್ಲ. ಇಷ್ಟು ದಿನ ನನ್ನ ಮಗಳು ಪಟ್ಟ ತೊಂದರೆ ಸಾಕು. ತಿಳಿದು ತಿಳಿಯದ ವಯಸ್ಸಿನಲ್ಲಿ ತಂದೆಗಾಗಿ ಅಷ್ಟು ಹಾರಾಟಪಟ್ಟಳು. ಈಗ ಇರುವ ಈ ಸಮಾಜದಲ್ಲಿ ಅವಳಿಗೆ ಗುರುತು ಬಹಳ ಅವಶ್ಯಕ. ಯಾರಾದರೂ ಅವಳ ತಂದೆಯ ಬಗ್ಗೆ ಕೇಳಿದರೂ ಇಷ್ಟು ದಿನ ನನ್ನ ಬಗ್ಗೆ ತಿಳಿಯದೆ ಅವಳು ಏನೂ ಹೇಳಲಾಗಲಿಲ್ಲ. ಆದರೆ ಈಗ ಹಾಗಲ್ಲ. ಯಾರಾದರೂ ಕೇಳಿದ ತಕ್ಷಣ ಅವಳು ಖಂಡಿತವಾಗಿಯೂ ನನ್ನ ಹೆಸರನ್ನು ಬಹಳ ಪ್ರೌಡಾಗಿ ಹೇಳುತ್ತಾಳೆ. ಆಗ ಹೊರಗಿನ ಯಾರಿಗೂ ನಮ್ಮ ಸಂಬಂಧದ ಬಗ್ಗೆ ತಿಳಿಯದವರು ನನ್ನ ಹೆಸರು ಹೇಳಿದರೂ ಸಹ ಅದನ್ನು ನಂಬದೆ ಎಲ್ಲರೂ ಅವಳನ್ನು ಲಘುವಾಗಿ ನೋಡಿ ಹಾಸ್ಯ ಮಾಡುತ್ತಾರೆ. ಆದರೆ ಅದನ್ನು ಕೂಡ ಅರ್ಥ ಮಾಡಿಕೊಳ್ಳದ ಚಿಕ್ಕ ವಯಸ್ಸು ಅವಳದ್ದು. ಒಂದು ವೇಳೆ ಅರ್ಥವಾದರೂ ಸಹ ಹಾಗೆ ನನ್ನ ಮಗಳು ಯಾರ ದೃಷ್ಟಿಯಲ್ಲೂ ನಗೆ ಪಾಟಲಾಗುವುದು ನನಗೆ ಇಷ್ಟವಿಲ್ಲ. ಅದೇ ನಾನೇ ಮೀಡಿಯಾಗೆ ಅನೌನ್ಸ್ ಮಾಡಿದರೆ ಅವಳಿಗೆ ಫ್ಯೂಚರ್ನಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ. ಇಷ್ಟು ದಿನ ನನ್ನ ಮಗಳು ನನಗೋಸ್ಕರ ಸುರಿಸಿದ ಕಣ್ಣೀರು ಸಾಕು. ಈ ಕ್ಷಣದಿಂದ ನನ್ನ ಮಗುವಿನ ಕಣ್ಣಲ್ಲಿ ಒಂದು ಕಣ್ಣೀರಿನ ಹನಿಯನ್ನು ಕೂಡ ನಾನು ನೋಡಲಾರೆ. ಅದಕ್ಕಾಗಿ ಎಷ್ಟು ದೂರವಾದರೂ ಹೋಗುತ್ತೇನೆ, ಯಾರನ್ನೂ ಲೆಕ್ಕಿಸುವುದಿಲ್ಲ. ಅದು ನೀನಾದರೂ ಸರಿ, ನನಗೆ ಬೇಕಾಗಿರುವುದು ಕೇವಲ ನನ್ನ ಮಗಳ ಮುಖದಲ್ಲಿನ ಸಂತೋಷ ಮಾತ್ರ. ಅದಕ್ಕಾಗಿ ಏನಾದರೂ ಮಾಡುತ್ತೇನೆ. ಇದು ನನ್ನ ನಿರ್ಧಾರ. ನಾನು ಈಗಾಗಲೇ ನಿರ್ಧರಿಸಿಬಿಟ್ಟಿದ್ದೇನೆ ಕೂಡ. ನಿನಗೆ ಇಷ್ಟವಿದ್ದರೂ ಇಲ್ಲದಿದ್ದರೂ ಇದನ್ನು ನೀನು ಅಕ್ಸೆಪ್ಟ್ ಮಾಡಲೇಬೇಕು. ನಿನಗೆ ಅಷ್ಟು ಇಷ್ಟವಿಲ್ಲದಿದ್ದರೆ ಇಷ್ಟು ದಿನ ನಾವು ಹೇಗಿದ್ದೆವೋ ಹಾಗೆಯೇ ಹೊರಗಿನವರಿಗಾಗಿ ಮಾತ್ರ ನನಗೆ ಹೆಂಡತಿಯಾಗಿರು. ಅಷ್ಟೇ ಹೊರತು ನಿನ್ನ ಇಷ್ಟಕ್ಕೆ ಪ್ರಿಫರೆನ್ಸ್ ನೀಡಿ ನನ್ನ ಮಗಳ ಫ್ಯೂಚರನ್ನು ತೊಂದರೆಗೆ ತಳ್ಳಲಾರೆ ಎಂದು ಹೇಳಿ ತಾರಕ್ ತಾನು ಹೊರಗೆ ಹೋಗಲು ಡೋರ್ ತೆಗೆಯುತ್ತಿದ್ದಂತೆ ಆಗಲೇ ಅಲ್ಲಿಗೆ ಬಂದ ಸುಮಿತ್ರಾ ಅವರು ಮಾತನಾಡಿದ ಕೊನೆಯ ಮಾತುಗಳನ್ನು ಕೇಳಿ ಮೌನವಾಗಿ ನಿಂತರೆ ಸುಮಿತ್ರಾ ಮಗಳ ಮೊಂಡುತನದಿಂದ ತನ್ನ ಜೀವನ ಮಾತ್ರವಲ್ಲದೆ ಮೊಮ್ಮಗಳ ಭವಿಷ್ಯವೂ ಎಲ್ಲಿ ಹಾಳಾಗುತ್ತದೆಯೋ ಎಂಬ ಯೋಚನೆಯಲ್ಲಿದ್ದ ಸುಮಿತ್ರಾ ತಲೆ ತಗ್ಗಿಸಿ, ಅದು ಅಳಿಯಂದ್ರೆ ಬ್ಯೂಟಿಷಿಯನ್ ಅವರು ಬಂದಿದ್ದಾರೆ, ಅದಕ್ಕಾಗಿಯೇ ಸಾಹಿಗಾಗಿ ಬಂದೆ ಎಂದು ಹೇಳಿದರು. ಸರಿ ಆಂಟಿ, ಅವರನ್ನು ಒಳಗೆ ಕರೆದುಕೊಂಡು ಬನ್ನಿ ಎಂದು ಹೇಳಿ ತಾನು ಹೊರಗೆ ಹೋದ. ಸ್ವಲ್ಪ ಸಮಯದ ನಂತರ ಸುಮಿತ್ರಾ, ಕೌಸಲ್ಯ ಅವರು ಬ್ಯೂಟಿಷಿಯನ್ಗಳೊಂದಿಗೆ ಒಳಗೆ ಬಂದರು ಕ್ಯೂಟಿಯನ್ನು ಕರೆದುಕೊಂಡು. ಆ ನಂತರ ಸಾಹಿ ಯೋಚನೆಯಲ್ಲಿರುವಾಗಲೇ ಬ್ಯೂಟಿಷಿಯನ್ಗಳು ಅವಳ ಸೌಂದರ್ಯಕ್ಕೆ ಇನ್ನಷ್ಟು ಮೆರುಗು ನೀಡಿ ಒಳ್ಳೆ ಗೊಂಬೆಯಂತೆ ರೆಡಿ ಮಾಡಿದರು. ಈ ಕತೆ ಇನ್ನೂ ಮುಂದುವರೆಯಲಿದೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, thank you so much.